ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನೀವು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಒಂದು ವಿಚಾರವನ್ನ ತೆಗೆದುಕೊಂಡ್ರೆ, ನಿನ್ನೆ ಒಂದು ರೇಷನ್ ಕಾರ್ಡ್ ಹೊಸ ಅರ್ಜಿ ಆಗಿರ್ಬೋದು, ಅದೇ ರೀತಿ ಒಂದು ತಿದ್ದುಪಡಿ ಆಗಿರ್ಬೋದು, ನಿನ್ನೆ ಒಂದು ಟೈಮಿಂಗ್ ಶೆಡ್ಯೂಲ್ನಲ್ಲಿ ಬಿಟ್ಟಿದ್ರು ಅಂತ ಹೇಳ್ಬೋದು. ಆದರೆ ಆ ಒಂದು ವಿಚಾರ ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ. ಆದರೆ ಎಲ್ಲ ಒಂದು ಅಪ್ಲಿಕೇಶನ್ ಮುಗ್ದಾದ್ಮೇಲೆ ಕಮೆಂಟನ್ನು ಮಾಡಿದ್ದೀರಾ. ದಯವಿಟ್ಟು ಇವತ್ತೂ ಸಹ ಸೇಮ್ ಟೈಮಿಂಗ್ಸ್ನಲ್ಲಿ ಇವತ್ತೂ ಸಹ ಒಂದು ರೇಷನ್ ಕಾರ್ಡ್ ಅರ್ಜಿ ಆಗಿರ್ಬೋದು, ಒಂದು ಒಂದು ಹೊಸ ಅರ್ಜಿ ಆಗಿರ್ಬೋದು ಬಿಡ್ತಾರೆ. ಕೂಡಲೇ ನಿಮ್ಮ ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ. ಸ್ನೇಹಿತರೆ, ಇದರಲ್ಲಿ ಎಲ್ಲ ಸೈಬರಲ್ಲೂ ಒಂದು ಹೊಸ ಅರ್ಜಿ ಆಗಲಿ ಅಥವಾ ತಿದ್ದುಪಡಿ ಆಗಲಿ ಬಿಡೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹೊಸ ಅರ್ಜಿ ಆದರೆ ಎಲ್ಲ ಸೈಬರ್ಗಳಲ್ಲೂ ಬಿಡ್ತಾರೆ. ಹೊಸ ಅರ್ಜಿ ಹೇಳ್ತಿರೋದು, ಸ ತಿದ್ದುಪಡಿ ಅಲ್ಲ, ಕರೆಕ್ಷನ್ಸ್ ಅಲ್ಲ. ನೀವು ರೇಷನ್ ಕಾರ್ಡ್ಗೆ ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು ಅಂಥವರೆಲ್ಲ ನೀವೇನು ಮಾಡ್ತೀರಾ ಅಂದರೆ, ಇಮ್ಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟ್ರಿಗೆ, ಸಿ ಎಸ್ ಸಿ ಸರ್ವಿಸ್ ಸೆಂಟ್ರಿಗಾಗಲಿ ವಿಸಿಟ್ ಮಾಡಿ. ಅರ್ಥ ಆಯ್ತಾ? ಇಮ್ಮಿಡಿಯೇಟ್ಲಿ ನೀವು ವಿಸಿಟ್ ಮಾಡಿ ಆದಮೇಲೆ ಅಲ್ಲಿ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿಕೊಡ್ತಾರೆ ಅವರು. ಅರ್ಥ ಆಯ್ತಾ? ಅಕಸ್ಮಾತ್ ನೀವೇನಾದ್ರು ತಿದ್ದುಪಡಿ ಮಾಡಬೇಕು ಅಂದರೆ ದಯವಿಟ್ಟು ಕರ್ನಾಟಕವನ್ನು, ಗ್ರಾಮವನ್ನು, ಅದೇ ರೀತಿ ಆ, ಆ, ಬೆಂಗಳೂರನ್ನು ಇಷ್ಟಕ್ಕೆ ನೀವು ವಿಸಿಟ್ ಮಾಡಿದರೆ ಅದರಲ್ಲಿ ನೀವು ತಿದ್ದುಪಡಿನ ಆ, ಒಂದು ಏನಾದರೂ ಕರೆಕ್ಷನ್ಸ್ ಇದ್ದರೆ ಅದರಲ್ಲಿ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲಿ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ನಿನ್ನೆ ಪಬ್ಲಿಕ್ ಲಾಗಿನ್ನಲ್ಲಿ ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅದೇ ಒಂದು ಬೇಸಿಕ್ಸ್ ಮೇಲೆ ನಾನೊಂದು ವಿಡಿಯೋವನ್ನು ಮಾಡಿದೆ. ಆದರೆ ಎರಡರಿಂದ ಮೂರು, ಒಂದರಿಂದ ಎರಡು ಅಥವಾ ಮೂರರಿಂದ ನಾಲ್ಕು ಗಂಟೆ ತನಕ ಏನು ಇತ್ತೋ ಅದೆಲ್ಲ ಫುಲ್ಲು ಓಪನ್ ಆಗ್ತಿರ್ಲಿಲ್ಲ. ಪಬ್ಲಿಕ್ ಲಾಗಿನಲ್ಲಿ ಓಪನ್ ಆಗ್ತಿರ್ಲಿಲ್ಲ. ಆನಂತರ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಕರ್ನಾಟಕವನ್ನು, ಗ್ರಾಮವನ್ನು ಮತ್ತು ಇನ್ನೊಂದು ಆ, ಬೆಂಗಳೂರನ್ನು ಇಷ್ಟಕ್ಕೆ ಆ, ಕೊಟ್ಟಿದ್ದೀವಿ ಅಂತ ಒಂದು ಲಿಸ್ಟನ್ನು ತೋರಿಸ್ತಾ ಇತ್ತು. ಅರ್ಥ ಆಯ್ತಾ? ನೀವೇನು ಮಾಡ್ತೀರಾ ಅಂದರೆ, ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಆ, ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಆ, ಗ್ರಾಮವನ್ನಾಗಿರ್ಬೋದು ಅಥವಾ ಕರ್ನಾಟಕವನ್ನಾಗಿರ್ಬೋದು, ನೀವು ಏನಾದರೂ ಬೆಂಗಳೂರು ಲಿಮಿಟ್ನಲ್ಲಿದ್ದರೆ ಬೆಂಗಳೂರು ಒನ್ನಲ್ಲೂ ಸಹ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು. ತಿದ್ದುಪಡಿಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಆಗೋದಿಲ್ಲ. ದಯವಿಟ್ಟು ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೊಳ್ಬೇಕು, ಇವತ್ತೂ ಸಹ ಒಂದು ಆ, ಒಂದೊಂದು ಗಂಟೆಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಇಮ್ಮಿಡಿಯೇಟ್ಲಿ ಸೇರ್ಪಡೆ ಮಾಡಿಸ್ಕೊಳ್ಬೋದು. ತಿದ್ದುಪಡಿ ಅಂದರೆ ಡಿಲೀಟ್ ಮಾಡಿಸ್ಬೋದು. ಅದೇ ರೀತಿ ನೆಕ್ಸ್ಟು ಸೇರ್ಪಡೆ, ಡಿಲೀಟು, ಅಡ್ರೆಸ್ ಚೇಂಜು, ಸೊಸೈಟಿ ವಿಳಾಸ ಬದಲಾವಣೆ ಮಾಡಿಸ್ಕೊಳ್ಬೋದು. ಇನ್ನು ಒಂದು ಫೋಟೋ, ವಯಸ್ಸು, ಆ, ಈ ಸ- ಹಲವಾರು ರೀತಿಯಲ್ಲಿ ಒಂದು ಚೇಂಜಸನ್ನು ಮಾಡ್ಕೊಳ್ಬೋದು. ಕರೆಕ್ಷನ್ಸನ್ನು ನೀವು ರೇಷನ್ ಕಾರ್ಡಲ್ಲಿ ಇಮ್ಮಿಡಿಯೇಟ್ಲಿ ಮಾಡಬಹುದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಿನ್ನೆ ಆ, ಎಲ್ಲ ಇನ್ಫಾರ್ಮೇಷನ್ನು ಸಹ ನಾನು ನಿಮಗೆ ಕೊಟ್ಟಿದ್ದೆ. ಆದರೆ ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ಮರ್ತಿದ್ದೆ.
ಏನು ಅಂದರೆ, ಎಲ್ಲಿ ಬಿಡ್ತಾರೆ ಹೊಸದಾಗಿ ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ತಿದ್ದುಪಡಿ ಆಗಿರ್ಬೋದು, ಇದ್ರ ಬಗ್ಗೆ ನಾನು ಯಾವುದೇ ಥರದ ಮಾಹಿತಿ ಆ ವಿಡಿಯೋದಲ್ಲಿ ಹೇಳಿರಲಿಲ್ಲ. ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲಿ ಹೊಸ ಅರ್ಜಿ ಎಲ್ಲಿ ಬಿಡ್ತಾರೆ, ತಿದ್ದುಪಡಿ ಎಲ್ಲಿ ಬಿಡ್ತಾರೆ ಅಂತ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನೀವೇನಾದರೂ ಅಪ್ಲಿಕೇಶನ್ ಏನಾದರೂ ಹಾಕಿಸ್ಕೊಳ್ಬೇಕು ಹೊಸ ಅರ್ಜಿಗೆ ಅಂದರೆ ಕೂಡಲೇ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟ್ರಿಗೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟ್ರಿಗೆ ಆಧಾರ್ ಕಾರ್ಡು, ಕ್ಯಾಸ್ಟು ಮತ್ತು ಇನ್ಕಮ್ಮು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ನ ತೊಗೊಂಡು ಹೋಗ್ಬಿಟ್ಟು ನೀವು ಹೊಸದಾಗಿ ಅರ್ಜಿನ ಹಾಕ್ಕೊಳ್ಬೋದು. ತಿದ್ದುಪಡಿಗಾದರೆ ಸೇರ್ಪಡೆ ಮಾಡಿಸ್ಕೊಳ್ಳೋರು ಸಿಕ್ಕಾಪಟ್ಟೆ ಜನ ಇದ್ದೀರಾ. ಅಂಥವರೆಲ್ಲ ಏನೋ ಮಾಡ್ತೀರಾ ಅಂದರೆ ಇಮ್ಮಿಡಿಯೇಟ್ಲಿ ಕ್ಯಾಸ್ಟು ಮತ್ತು ಇನ್ಕಮ್ಮು ಅಥವಾ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು, ಆಧಾರ್ ಕಾರ್ಡ್ ತೊಗೊಂಡೋಗಿ ನೀವು ಇಮ್ಮಿಡಿಯೇಟ್ಲಿ ನೀವು ಸೇರ್ಪಡೆನ ಮಾಡಿಸ್ಬೋದು. ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು ಆಗೋದಿಲ್ಲ. ಇಮ್ಮಿಡಿಯೇಟ್ಲಿ ಇದನ್ನು ಫಾಲೋ ಮಾಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಸಹ ಇದೊಂದು ಅನುಕೂಲ ಆಗುವಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ದಯವಿಟ್ಟು ನೀವು ಯಾರಾದರೂ ಅಪ್ಲಿಕೇಶನ್ನು ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಯಾರಾದರೂ ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು, ತಿದ್ದುಪಡಿ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂಥವ್ರಿಗೆ, ಅರ್ಥ ಆಯ್ತಾ? ನೀವು ಶೇರ್ ಮಾಡಿದ್ರೆ ಅಂಥವ್ರ ಪಾಪ ವಿಚಾರ ಮುಟ್ಟುತ್ತೆ ಅವ್ರಿಗೆ. ಎಷ್ಟೋ ಜನಕ್ಕೆ ವಿಚಾರ ಗೊತ್ತೇ ಇರೋದು ಗೊತ್ತೇ ಇರಲಿಲ್ಲ, ಅರ್ಥ ಆಯ್ತಾ? ಗೊತ್ತಿರೋದಲ್ಲ, ಗೊತ್ತೇ ಇರಲಿಲ್ಲ. ನೆನ್ನೆ ಎಲ್ಲ ಕ್ಲೀ ಮುಗಿದಾದ್ಮೇಲೆ ಗೊತ್ತಾಗಿರೋದು. ಇವತ್ತು ಬಿಡ್ತಾರೆ, ಇಮ್ಮಿಡಿಯೇಟ್ಲಿ ನೀವು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ. ಅದೇ ರೀತಿ ಗ್ರಾಮವನ್ನು ಕರ್ನಾಟಕವನ್ನು ಬೆಂಗಳೂರುವರೆಗೂ ಸಹ ವಿಸಿಟ್ ಮಾಡಿದ್ರೆ ನಿಮ್ಮ ಕೆಲಸ ಆರಾಮಾಗಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ನಮ್ಮ ಚಾನಲ್ಗೆ ಇನ್ನೂ ಫಸ್ಟ್ ಟೈಮ್ ವಿಸಿಟ್ ಮಾಡೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ನಿಮಗೆ ರಿಪ್ಲೈ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ ಬಾಬಾ, ನೆಕ್ಸ್ಟ್ ವಾರದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ಏನಾದರೂ ಇದ್ದರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸರ್. ಅದೇ ರೀತಿ ನಿಮಗೆ ಏನಾದರೂ ಈ ಥರ ವಿಚಾರದ ಬಗ್ಗೆ ತಿಳಿಸ್ಕೊಡಿ ಸರ್ ಪ್ಲೀಸ್ ಅಂತ ಸ್ನೇಹಿತರೆ, ನೀವೇನಾದರೂ ಈ ಥರ ವಿಚಾರಗಳ ಬಗ್ಗೆ ಏನಾದರೂ ತಿಳಿಸ್ಕೊಡಿ ಅಂತ ಕಮೆಂಟನ್ನು ಮಾಡಿದ್ರೆ ಅದ್ರ ಬಗ್ಗೆನೂ ಸಹ ನನ್ನ ವಿಡಿಯೋ ಮಾಡುವಂಥ ಒಂದು ಪ್ರಯತ್ನ ಕಂಪಲ್ಸರಿ ನಾನು ಮಾಡೇ ಮಾಡ್ತೀನಿ. ಯಾರಿಗಾದರೂ ಏನಾದರೂ ಬೇರೆ ವಿಚಾರದ ಬಗ್ಗೆ ತಿಳಿಸ್ಕೊಡಿ ಅಂದರೆ ಇಮಿಡಿಯೇಟ್ಲಿ ನಾನು ವಿಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬಾಯ್ ಬಾಯ್, ನೆಕ್ಸ್ಟ್ ವಾರದಲ್ಲಿ ಸಿಗೋಣ.